वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं।
ಮುಂದೆ ನೋಡಿ ಸರಿ.
ಹಬ್ಬ ಥರ ದೇವ್ರಿಗೆ ಬಂದ್ಬಿಟ್ಟು ಡೈಲಿ ಪೂಜೆ ಮಾಡ್ತಾರೆ. ಆ ಥರ ಸಾಹೇಬ್ರದ್ದು ಇವತ್ತು ವರ್ಷಕ್ಕೊಂದ್ಸಲ ಮಾಡೋದಿಲ್ಲ, ರೆಗ್ಯುಲರ್ ಅವ್ರಿಗೆ ಎಲ್ಲ ಈ ಥರ ವಿಶಾಲವಾದ ಜನಗಳು ಬಂದು ಹುಟ್ಟಿದಬ್ಬ ಥರ ಇದು ಮಾಡ್ತಾರೆ.
ಸರ್, ಈ ಸತಿ ಬಿ ಬಿ ಪಿ
ಗೆದ್ದಿತ್ತಾರನೆ ಸಾಹೇಬ್ರು, ಇವಾಗ ಗೆದ್ದಿತ್ತಾರನೆ. ಯಾರು ಸೋತಿದಂತ ಯಾರು ಹೇಳಿ ಒಬ್ಬರನ್ನ ತೋರಿಸಿ ಯಾರನ್ನ ಓಟ್ ಡಿವೈಡ್ ಆಗಿರೋದಲ್ಲಿ ಹಾಂ ಯಾರು ಅವ್ನು ಕೆ ಜೆ ಬಾಬು ಅವನು ಇದ್ದಾನೆ ನೋಡಿ, ಯಾವಾಗ ನನ್ನ ಮಗ ಅವ್ನು ಮಾಡಿದ ಕೆಲಸ. ಇಪ್ಪತ್ತು ಸಾವಿರ ಓಟ್ ಸಾಹೇಬರು ಬರೀ ಒಂಬತ್ತು ಸಾವಿರ ಓಟ್ ಮಾಡಿದ್ರು. ಅಲ್ಲಿ ಅವನು ಡಿವೈಡ್ ಮಾಡಿ ಇಪ್ಪತ್ತು ಸಾವಿರ ಓಟ್ ತಗೊಂಡು ಸಾಹೇಬರು ಗೆದ್ದಿತ್ತಾರ ಅಲ್ಲಿ ಯಾರು ಸೋತಿದಂತ ಹೇಳಿ.
ನಿಂತ್ಕೊಳ್ಳಿ.
ಒಂದ್ ಕಡೆ ಕೆ ಜಿ ಎಫ್ ಬಾಬು ತುಂಬಾ ಅಮ್ಮ ಎಲ್ಲಾರು ಮನೆ ಕೊಟ್ಟೆ ಎಲ್ಲ ಮಾಡಿ
ಬರೀ ಓಲ್ ಓಲ್ ಬಾಬು ಅವನು, ಕೆ ಜೆ ಬಾಬು ಅಲ್ಲ, ಓಲ್ ಬಾಬು. ಬರೀ ಓಲ್ ಬಿಟ್ಕೊಂಡು ಬಿಟ್ಕೊಂಡು ಎಷ್ಟು ದೂರ ಹೋಗ್ಬಿಟ್ಟಿದ್ದಾನೆ ನೋಡಿ ಸರ್. ರೆಗ್ಯುಲರ್ ಮನೆ ಇಲ್ಲದೆ ಇರೋದು, ಇಲ್ಲೇ ಇರೋದು ಎಲ್ಲ ಸಲ ಎಲ್ಲರೂ ಪಬ್ಲಿಕ್ ಮುಂದೆ ಇರೋರು ಹೇಳಿ, ಪಬ್ಲಿಕ್ ಜನ ಮುಂದೆ ಇದ್ದಾರೆ. ಏನು ಮಾಡೋದು ಎಲ್ಲ ನೋಡಿ, ಎಲ್ಲ ಬರ್ತಾರೆ ಹೋಗ್ತಾರೆ. ಆದ್ರೆ ಯಾರು ಒಂದು ಇದು ಒಂದು ಕಾರಣ ಅಂತ ಬಂದರೆ ಎಲ್ಲ ಅವ್ನಿಗೆ ಏನಂತ ಬೇಕು ಪ್ರತಿಯೊಂದು ಮಾಡ್ತಾರೆ. ಊಟ ಇಲ್ಲ ಅಂತ ಬಂದ್ರೂ ಅಷ್ಟೇ ಹೊಟ್ಟೆ ತುಂಬ ಹಾಕಿ ಕಳಿಸ್ತಾರೆ.
ಈಗ ಒಂದ್ ಕಡೆ ಯುವರಾಜ್ ಯುವರಾಜ್ ಅವ್ರು ನಿಂತ್ಕೊಂಡ್ರೆ ತಮ್ಮ ಮತ ಯಾರು?
ಯುವರಾಜ್ ಡೆಫಿನೆಟ್ ಆಗಿ ಬರ್ತಾರೆ ಅವರು.
ಹ್ಞೂ
ಏನು ಸರ್ ಅವರು, ಅವ್ರಿಗೂ ಸಾಹೇಬರು ಫಾಲೋ ಫಾಲೋವರ್ಸ್ ಅವ್ರಿಗೂ ತುಂಬ ಇದೆ. ಹಾಂ, ತುಂಬ ರೆಗ್ಯುಲರ್.
ವಿಶ್ ಮಾಡಿ ಸರ್.
ಹಾಂ, ತಮ್ಮ ಹೆಸ್ರು ಹೇಳಿ, ವಿಶ್ ಮಾಡಿ.
Happy birthday sir, wish happy berry birthday, many more happy returns of the day D ಬಾಸ್ಗೆ, ನಮ್ಮ ಆರ್ ವಿ ಡಿ ಬಾಸ್ಗೆ ಅವರು ಚಿರಕಾಲ ಚೆನ್ನಾಗಿರ್ಬೇಕು, ಲೈಫ್ ಲಾಂಗ್ ಚೆನ್ನಾಗಿ, ಲಿವಿಂಗ್ ಲೈಫ್ ಲಾಂಗ್ ಚೆನ್ನಾಗಿರ್ಬೇಕು.
okay. ತಮ್ಮ ತಮ್ಮ ಹೆಸ್ರು ಹೇಳಿ.
ನಮ್ಮ ಹೆಸರು ರಾಜ್ ಅಂತ, ಕಲಾಸ್ಪಾಳ್ಯ ಬಸ್ ಸ್ಟ್ಯಾಂಡ್ ರಾಜಶೇಖರ್ ಅಂತ.
ಹಾಂ ಹಾಂ ಸರಿ.
नयनं मधुरं हसितं मधुरं हृदयं मधुरं गमनं मधुरं मधुरं नयनं मधुरं हसितं मधुरं हृदयं मधुरं गमनं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं।